ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ನೀವೆಲ್ಲ ಕೇಳ್ತಿದ್ದಂಥ ಹೈ ಡಿಮ್ಯಾಂಡ್ ಇರೋವಂಥ ನ್ಯೂ ಟ್ರೆಂಡಿಂಗ್ ಅಂತಲೇ ಅನ್ಬೋದು. ನ್ಯೂ ಅನ್ನೋದಕ್ಕಿಂತ ಎವರ್ ಗ್ರೀನ್ ಟ್ರೆಂಡಿಂಗ್ ಅನ್ಬೋದು ಮೈಸೂರು ಸಿಲ್ಕ್ sarees. ಸೊ ಇದೆಲ್ಲ ನಾವಿವತ್ತು ಸೆಮಿ ಮೈಸೂರು ಸಿಲ್ಕ್ sarees ನ ತೋರಿಸ್ತಾ ಇದೀವಿ. ಎಲ್ಲ sarees KSICಲಿ ಬರುತ್ತಲ್ವಾ, KSIC Mysuru silk sarees copy ಮಾಡಿರುವಂಥ sarees. ಮತ್ತೆ ಇನ್ನೊಂದು ವಿಷಯ, ನಾವೆಲ್ಲ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದೀವಿ. ನೀವು ಸಿಂಗಲ್ saree ಪರ್ಚೇಸ್ ಮಾಡಿದ್ರು ಕೂಡ ನಿಮಗೆ ಹೋಲ್ಸೇಲಲ್ಲೇ ಸಿಗ್ತಾ ಇದೆ. ನೀವು ಸಿಂಗಲ್ saree ಆದರೂ ಪರ್ಚೇಸ್ ಮಾಡಿ, ಇಲ್ಲ ನೀವು ಎಷ್ಟು saree ಪರ್ಚೇಸ್ ಮಾಡಿದ್ರು ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಗ್ತಾ ಇದೆ. ಸೊ ಈ ಆಫರ್ನ ಮಾತ್ರ ನೀವು ಮಿಸ್ ಮಾಡ್ಕೋಬೇಡಿ. ಮತ್ತೆ ನೀವೇನಾದರೂ ಹೋಲ್ಸೇಲ್ ಶಾಪ್ಗೆ ಹೋಗಿ ನೀವೇನಾದರೂ ಸಿಂಗಲ್ saree ನೀವೇನಾದ್ರು ಪರ್ಚೇಸ್ ಮಾಡಿದ್ರು ಅವ್ರು ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡೋದಿಲ್ಲ. ಬಟ್ ನಾವು ಹಾಗಲ್ಲ, ನಾವು ನೀವು ಸಿಂಗಲ್ saree ಪರ್ಚೇಸ್ ಮಾಡಿದ್ರು ಕೂಡ ಹೋಲ್ಸೇಲ್ ಪ್ರೈಸಿಗೆನೆ ಕೊಡ್ತಾ ಇದೀವಿ. ಸೊ ನಾವು ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಂತ ಬಂದಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬದ ಆಫರ್ ಮತ್ತೆ ಆಷಾಢ ಸೇಲ್ ಆಫರ್ ಅಂತ. ಸೊ ಆದಷ್ಟು ಬೇಗ ಈ ಆಫರ್ನ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ. ಯಾಕಂದ್ರೆ ಈ ಸ್ಟಾಕ್ಸ್ ಎಲ್ಲ ಮತ್ತೆ ಮತ್ತೆ ಬರೋದಿಲ್ಲ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇವತ್ತಿನ ಕಲೆಕ್ಷನ್ಸು ನಾನು ಆಲ್ರೆಡಿ ಹೇಳಿರೋ ಹಾಗೆ ಸೆಮಿ ಮೈಸೂರು ಸಿಲ್ಕ್ sarees ಆಗಿದೆ. ಇವ್ಯಾವುದು ಸೆಮಿ ಅಂತ ಕಾಣೋದೇ ಇಲ್ಲ, ಸೇಮ್ ಪ್ಯೂರ್ ತರನೇ ಕಾಣುತ್ತೆ. ಬಟ್ ಇದೆಲ್ಲ ಸೆಮಿ ಮೈಸೂರು ಸಿಲ್ಕ್ sarees ನಿಮಗೆ ತುಂಬಾ ಅಂದ್ರೆ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಪ್ರೈಸಿಗೆ ಸಿಗ್ತಾ ಇದೆ. ನಾವು ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿ 1-2 ವಿಡಿಯೋಸ್ ಬ್ಯಾಕು ನಾವು ಸ್ಮಾಲ್ ಬಾರ್ಡರಲ್ಲಿ ಮಾಡಿದ್ವಿ. ಇವತ್ತು ಸ್ಮಾಲ್ ಬಾರ್ಡರ್ಗಿಂತ ಒಂಚೂರು ದೊಡ್ಡ ಬಾರ್ಡರು, ತುಂಬಾನೇ ಚೆನ್ನಾಗಿದೆ. ಎಲ್ಲಾನು KSICಲಿ ಬರುತ್ತಲ್ಲ ಆ saree ಕಾಪಿ ಮಾಡಿರೋ ಅಂಥದ್ದು. ಬಾರ್ಡರಿಂದ ಹಿಡಿದು ಕಲರ್ಸಿಂದ ಹಿಡಿದು ಎಲ್ಲಾನು ಪ್ಯೂರ್ ಕಾಪಿ. ನೋಡಿ ಎಷ್ಟು ಚೆನ್ನಾಗಿದೆ ಇವತ್ತಿನ ಫಸ್ಟ್ ಕಲೆಕ್ಷನ್ ನೋಡಿ, ತುಂಬಾನೇ ಚೆನ್ನಾಗಿದೆ. ಆ್ಯಕ್ಚುಲಿ ಪರ್ಪಲ್ ಕಲರಲ್ಲಿದೆ. ಬಾರ್ಡರ್ ಎಲ್ಲಾನು ನೋಡಿ ಮಧ್ಯ ಮಧ್ಯ ಚಿಕ್ಕ ಚಿಕ್ಕ ಮ್ಯಾಂಗೋಸ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಈ saree ಅಂತೂ ತುಂಬ ಅಂದರೆ ತುಂಬಾನೇ ಎವರ್ ಗ್ರೀನ್ sarees ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೈಸೂರು ಸಿಲ್ಕ್ sarees ಇಷ್ಟಪಡದೆ ಇರೋ ಹುಡುಗಿರು ಯಾರಾದರೂ ಇದ್ದಾರಾ? ಯಾರೂ ಕೂಡ ಇಷ್ಟಪಡದೆ ಇರೋ ಅಂಥವ್ರು ಇಲ್ವೇ ಇಲ್ಲ. ಯಾಕಂದ್ರೆ ಮೈಸೂರು ಸಿಲ್ಕ್ sarees ನೋಡೋದಿಕ್ಕೂ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಸಿಂಪಲ್ ಇದ್ರೂ ಸಿಂಪ್ಲಿ ಸೂಪರ್ಬ್ ಅಂತ ಹೇಳ್ಬೋದು. ಸಿಂಪ್ಲಿ ಸೂಪರ್ಬ್ ಆಗಿರುತ್ತೆ ಮತ್ತೆ ತುಂಬಾನೇ ಕಂಫರ್ಟಬಲ್ ಇರುತ್ತೆ. ನಾವು ಎಲ್ಲಾದ್ರೂ ಹೋಗೋವಾಗ ರೇಷ್ಮೆ ಸೀರೆ ಯಾರಪ್ಪ ಉಟ್ಕೊಂತಾರೆ ಅನ್ಸುತ್ತೆ. ಬಟ್ ಮೈಸೂರು ಸಿಲ್ಕೆ ಫಸ್ಟ್ ನಾವು ಕೈ ಇಡೋದು, ಉಟ್ಕೊಳ್ಳೋಣ, ಈಸಿ ಇರುತ್ತೆ, ಈಸಿ ಡ್ರೇಪ್ ಮಾಡೋದಕ್ಕೂ ಈಸಿ, ಮತ್ತೆ ಮೇಂಟೆನೆನ್ಸ್ ಕೂಡ ನಮಗೆ ಈಸಿ ಇರುತ್ತೆ. ಒನ್ ಡೇ ಫುಲ್ ಉಟ್ಕೊಂಡ್ರು ನಮಗೆ ಕಷ್ಟ ಅನ್ಸಲ್ಲ. ಅದಕ್ಕೋಸ್ಕರ ಎಲ್ರಿಗೂ ಮೈಸೂರು ಸಿಲ್ಕ್ sarees ಇಷ್ಟ ಆಗುತ್ತೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇವತ್ತಿನ ಕಲೆಕ್ಷನ್ಸ್ ನೋಡಿ, ನಾನು ವೇರ್ ಮಾಡಿರೋ saree ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಮತ್ತು ಕ್ವಾಲಿಟಿನೂ ಅಷ್ಟೇ, ನಾವು ಕಡಿಮೆ ಪ್ರೈಸಿಗೆ ಕೊಡ್ತಾ ಇದ್ದೀವಿ ಅಂತ ಕ್ವಾಲಿಟಿ ಕಡಿಮೆ ಇದೆ ಅಂತ ಅನ್ಕೋಬೇಡಿ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸೇ ಇಲ್ಲ. ಈ sarees ಎಲ್ಲಾನು 1500 ರುಪೀಸ್ಗೆ ಸೇಲ್ ಮಾಡ್ತಿದ್ದಾರೆ. ಬಟ್ ನಾವು ನಿಮಗೆ ಬಜೆಟ್ ಫ್ರೆಂಡ್ಲಿ ಪ್ರೈಸಿಗೆ ಕೊಡ್ತಾ ಇದ್ದೀವಿ. ಈ ಪ್ರೈಸ್ನ ನಾವು ಲಾಸ್ಟಲ್ಲಿ ಹೇಳ್ತೀವಿ. ಸೊ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಇನ್ನು ಈ ಸ್ಯಾರಿಗೆ ಪಲ್ಲು ನೋಡಿ ಈ ಥರ ಬಂದಿದೆ. ಈ ಥರ ಪ್ಯೂರಲ್ಲಿ ಯಾವ ಥರ ಬರುತ್ತೋ ಅದೇ ಥರ ಕಾಪಿ ಮಾಡಿರುವಂಥ sarees ಇದೆಲ್ಲ. ಇದಕ್ಕೆ ಸೆಲ್ಫ್ ಬ್ಲೌಸೇ ಬರುತ್ತೆ. ನೀವು ಬೇಕು ಅಂದರೆ ಸೆಲ್ಫ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಬೋದು, ಇಲ್ಲ ಈ ಥರ ಏನಾದರೂ ಕಾಂಟ್ರಾಸ್ಟ್ ಆಗಿ ನೀವು ಮ್ಯಾಚ್ ಮಾಡ್ಕೋಬೋದು. ಆ್ಯಕ್ಚುಲಿ ಈ ನಾನು ಲಾಸ್ಟ್ ವಿಡಿಯೋಲ್ಲೂ ಹೇಳಿದೆ, ಈ ಬ್ಲೌಸ್ನ ಆ್ಯಕ್ಚುಲಿ ಇದು ಸ್ಟಿಚ್ ಮಾಡಿಸಿರೋದಲ್ಲ, ಇದು ನಾವೇ ಸೇಲ್ ಮಾಡ್ತೀವಿ ಈ ಬ್ಲೌಸು. ಈಗ ನಾನು ವೇರ್ ಮಾಡಿದ್ದೀನಲ್ಲ ಈ ಬ್ಲೌಸು, ಇದು ರೆಡಿ ಬ್ಲೌಸ್ ಆಗಿರುತ್ತೆ. ನಿಮ್ಗೆ ಏನಾದರೂ ಬೇಕು ಅಂದರೆ ನಮಗೆ ಕಮೆಂಟ್ ಮಾಡಿ, ಇಲ್ಲ ನಮ್ಮ ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ನೀವು ನಮಗೆ ವಾಟ್ಸಪ್ ಮಾಡಿದ್ರೆ ನಾವು ನಿಮಗೆ ಬ್ಲೌಸ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, very beautiful Rama green colour, ತುಂಬಾ ಚೆನ್ನಾಗಿದೆ ನೋಡಿ. ಒಂದಕ್ಕಿಂತ ಒಂದು ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಯಾವುದು ಕೂಡ ತೆಗ್ದಾಕೋ ಥರ ಇಲ್ಲ. ಸೊ ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ಇನ್ನು ಈ ಸ್ಯಾರಿಗೂ ಅಷ್ಟೇ ಸೇಮ್ ರನ್ನಿಂಗ್ ಬ್ಲೌಸೇ ಬರುತ್ತೆ. ಮತ್ತು ಪಲ್ಲು ಕೂಡ ನಾನು ವೇರ್ ಮಾಡಿರೋ ಸ್ಯಾರಿಲಿ ತೋರಿಸಿದ್ನಲ್ಲ, ಸೇಮ್ ಅದೇ ಥರನೇ ಬರುತ್ತೆ, ಸೇಮ್ ಪ್ಯೂರ್ ಕಾಪಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಒಂಥರ ಕನಕಾಂಬ್ರ ಕಲರ್ ಇದು, ತುಂಬಾನೇ ಚೆನ್ನಾಗಿದೆ. ಲೈಟ್ ಕನಕಾಂಬ್ರ, ಸ್ವಲ್ಪ ಲೈಟ್ ಪಿಂಕು ಕನಕಾಂಬ್ರ ಕಲರ್ ಮಿಕ್ಸಲ್ಲಿದೆ, ತುಂಬಾನೇ ಚೆನ್ನಾಗಿದೆ ಈ ಶೇಡ್ ಅಂತೂ. ಈ ಶೇಡ್ ಅಂತೂ ತುಂಬಾನೇ ಟ್ರೆಂಡಿಂಗಲ್ಲಿ ಕೂಡ ನಡೀತಾ ಇದೆ. ಸೊ ಆದಷ್ಟು ಬೇಗ ಇಷ್ಟ ಆದರೆ ಬುಕ್ ಮಾಡ್ಕೊಂಬಿಡಿ. ಯಾಕಂದರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಈ ಸ್ಟಾಕ್ಸು ಮತ್ತೆ ಪದೇ ಪದೇ ನಿಮಗೆ ಈ ಪ್ರೈಸಿಗೆ ಸಿಗೋಲ್ಲ. ಸ್ಟಾಕ್ ಸಿಕ್ಕಿದ್ರು ಈ ಪ್ರೈಸ್ಗೆ ಕೊಡೋದಕ್ಕೆ ಚಾನ್ಸೇ ಇಲ್ಲ. ನೀವು ಬೇಕಾದರೆ ಎಲ್ಲಿ ಬೇಕಾದರೂ ಚೆಕ್ ಮಾಡಿ, ಈ ಪ್ರೈಸಿಗೆ ನಿಮಗೆ ಸಿಗೋದೇ ಇಲ್ಲ ಸಿಂಗಲ್ sarees ಎಲ್ಲ. ತುಂಬಾ ಚೆನ್ನಾಗಿದೆ sarees ಎಲ್ಲ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಪಿಸ್ತಾ ಗ್ರೀನ್. ಇದು ಅಷ್ಟೇ, ಈಗೆಲ್ಲ ಪೇಸ್ಟಲ್ ಕಲರ್ಸ್ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ಲೈಟ್ ಕಲರ್ಸ್ ಎಲ್ಲನೂ ತುಂಬಾನೇ ಚೆನ್ನಾಗಿದೆ ನೋಡಿ. ಈ ಸ್ಯಾರಿಗೂ ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಥರನೇ ಇದೆ. ಪಲ್ಲು ನಾನು ವೇರ್ ಮಾಡಿ ತೋರಿಸಿದ್ನಲ್ಲ ಅದೇ ಥರನೇ ಇದೆ, ರನ್ನಿಂಗ್ ಬ್ಲೌಸೇ ಬರುತ್ತೆ. ಇನ್ನು ಪ್ರೈಸ್ ವಿಷಯಕ್ಕೆ ಬಂದರೆ ಆ್ಯಕ್ಚುಲಿ ಈ ಸ್ಯಾರೀಸ್ಗೆ ನಾವು ಆಲ್ರೆಡಿ ಹೇಳಿರೋ ಹಾಗೆ ಹೋಲ್ಸೇಲ್ ಪ್ರೈಸಲ್ಲೇ ನಿಮಗೆ ಕೊಡ್ತಾ ಇದ್ದೀವಿ ಅಂತ. ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 950 ರುಪೀಸ್. ಮತ್ತು ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಯಾಕಂದರೆ ನಾವೇ ಹೋಲ್ಸೇಲ್ ಪ್ರೈಸಿಗೆ ಕೊಡ್ತಾ ಇರೋದ್ರಿಂದ ನಾವು ಯಾವುದೇ ರೀತಿ ಮಾರ್ಜಿನ್ಸ್ಗಳನ್ನ ಇಟ್ಕೊಂಡಿಲ್ಲ, ಜಾಸ್ತಿ ಮಾರ್ಜಿನ್ನ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನಿಮಗೆ ಇದು ವರ್ತ್ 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 ಅಂತಲೇ ಹೇಳ್ಬೋದು ಈ ಪ್ರೈಸು. ನಾವು ಸ್ಮಾಲ್ ಬಾರ್ಡರ್ನ 850 ರುಪೀಸ್ಗೆ ನಿಮಗೆ ಆಫರ್ ಕೊಟ್ಟಿದ್ವಿ. ಇದು ಸ್ವಲ್ಪ ಬಿಗ್ ಬಾರ್ಡರ್ ಇದೆ. ಸೊ ಈ ಸ್ಯಾರೀಸು ನಿಮಗೆ 950 ರುಪೀಸ್ಗೆ ನಾವು ಆಫರ್ ಕೊಡ್ತಾ ಇದ್ದೀವಿ. ಸೊ ಈ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಿಮಗೆ ಬೇರೆ ಎಲ್ಲೂ ಸಿಗೋದಕ್ಕೆ ಚಾನ್ಸ್ ಇಲ್ಲ. ಇನ್ನು ಬೇರೆ ಕಡೆ ಇದ್ರೂ ಕೂಡ ಅದೆಲ್ಲ ಕ್ವಾಲಿಟಿ ಕಡಿಮೆ ಇರುತ್ತೆ. ನೀವು ಕ್ವಾಲಿಟಿ ಚೆಕ್ ಮಾಡಿ ತಗೊಳ್ಳಿ. ಈ sarees ಮಾತ್ರ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸೇ ಇಲ್ಲ, ತುಂಬಾನೇ ಚೆನ್ನಾಗಿದೆ. ಹೊರಗಡೆ 1500 ರುಪೀಸ್ ಎಬೋ ಸೇಲ್ ಮಾಡ್ತಾ ಇದ್ದಾರೆ. ಸೊ ನಾವು ನಿಮಗೆ ಆ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದ್ದೀವಿ, ಆಫರ್ ಪ್ರೈಸಲ್ಲಿ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇದೇ ಥರ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗೋಸ್ಕರ ನಮ್ಮ Mani Deepa fashion ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಡೈಲಿ ಹಾಕುವಂಥ ವಿಡಿಯೋಸ್ನ ನೀವು ಡೈಲಿ ನೋಡಿ, ನಿಮಗೆ ಎಲ್ಲ ಕಲೆಕ್ಷನ್ಸು ನಿಮಗೆ ಗೊತ್ತಾಗುತ್ತೆ ನಾವು ಯಾವ ಥರ ಹಾಕ್ತೀವಿ ಅಂತ. ಇನ್ನು ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.